ನಮಸ್ಕಾರ ಸ್ನೇಹಿತರ, PM Kisan 21ನೇ ಕಂತು ಇಂದು ಉಳಿದಂತಹ ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರಿಗೆ ದುಡ್ಡು ಜಮಾ ಆಗ್ತಾ ಇದೆ. ಬರೀ PM Kisan ಅಷ್ಟೇ ಅಲ್ಲ ಸ್ನೇಹಿತರೆ, ಇಲ್ಲಿ ಯಾರು ಈ ಕೆಲಸವನ್ನು ಮಾಡೋದಿಲ್ಲ ನೋಡಿ, ಅವರಿಗೆ ಬೆಳೆ ಹಾನಿ ಪರಿಹಾರ, ಫಸಲ್ ಬಿಮಾ ಯೋಜನೆ, ಅದೇ ರೀತಿಯಾಗಿ ಬರ ಹಾನಿ ಪರಿಹಾರ, ಏನಾದರೂ ರೈತರಿಗೆ ಸಬ್ಸಿಡಿ ಮುಖಾಂತರ ಸಾಲ ಕೊಡ್ತಾ ಇದ್ರು ಅದು ಕೂಡ ನಿಮಗೆ ಸಿಗೋದಿಲ್ಲ. ಒಟ್ಟಾರೆಯಾಗಿ ರೈತರಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳನ್ನು ಕಳ್ಕೊಂಡು ಬಿಡ್ತೀರಿ. ಹಾಗಾದರೆ ಏನು ಮಾಡಬೇಕು? ಈ ದುಡ್ಡು ಸಿಗಬೇಕಂದ್ರೆ ಬೇರೆ ಯೋಜನೆಗಳನ್ನು ಕೂಡ ಪಡ್ಕೊಳ್ಬೇಕಾಗಿರತ್ತೆ ನಾವು. ಹಾಗಾಗಿ ಅವುಗಳನ್ನು ಕೂಡ ಪಡ್ಕೊಳ್ಬೇಕಂದ್ರೆ ಏನು ಮಾಡಬೇಕು? ಸರ್ಕಾರ ಏನು ತಿಳಿಸಿದೆ? ಬಿಹಾರದಲ್ಲಿ 3,000 ಜಮಾ ಆಗ್ತಾ ಇದೆ, ಅಲ್ಯಾಕೆ 3,000, ನಮಗೊಂದು ಅವ್ರಿಗೊಂದು ಮಾಡ್ತಾರಾ ಅಂತ ನಿಮ್ಮ ತಲೆಯಲ್ಲಿ ಇರಬಹುದು. ಅದರ ಬಗ್ಗೆ ಸಂಪೂರ್ಣವಾದ ಕ್ಲಾರಿಟಿಯನ್ನು ಈ ಒಂದು ವಿಡಿಯೋದಲ್ಲಿ ಒದಗಿಸಿಕೊಡ್ತಾನೆ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ, ರೈತರಂತೂ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೇವೆ. ಅದಕ್ಕೆ ಇಂಪಾರ್ಟೆಂಟ್ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಸೆಟ್ಟೆ ಮಾಡ್ಕೊಳ್ಳಿ. ಸ್ನೇಹಿತರೆ, PM Kisan ಯೋಜನೆಯಲ್ಲಿ ಈಗ 20ನೇ ಕಂತಿನ ಹಣದವರೆಗೂ ಕೂಡ ಜಮಾ ಆಗಿದ್ವು. ಈಗ 21ನೇ ಕಂತಿನ ಹಣ ಆದರೂ ನಿಮ್ಮ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಈಗಾಗಲೇ ಹಲವಾರು ರೈತರಿಗೆ ಜಮಾ ಆಗಿದೆ. ಸುಮಾರು 10 ಕೋಟಿ 50 ಲಕ್ಷದಷ್ಟು ಫಲಾನುಭವಿಗಳಿದ್ದಾರೆ. ಅದರಲ್ಲಿ ಈಗ ಒಂದು ಸುಮಾರು 5 ಕೋಟಿಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೇ ದುಡ್ಡು ಜಮಾ ಆಗಿದೆ. ಹೌದು, ಈಗ 21ನೇ ಕಂತಿನ ಹಣ ಇನ್ನು ಹಲವಾರು ಫಲಾನುಭವಿಗಳು ಬಾಕಿ ಇದ್ದಾರೆ. ಇದು 19 ಹಾಗೂ 20ನೇ ಕಂತಿನಲ್ಲಿ ಕೂಡ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಷನ್ ಆಗಿತ್ತು. ಸೊ ಅಲ್ಲಿ ಕೂಡ ಒಂದು ವಿಷಯವನ್ನು ತಿಳಿಸಿಕೊಟ್ಟಿದ್ರು ನಿಮಗೆ ಕೇಂದ್ರ ಸರ್ಕಾರ, ಆದರೆ ನೀವು ಅದನ್ನು ಗಮನಕ್ಕೆ ತೆಗೆದುಕೊಂಡಿರಲಿಲ್ಲ. ಈಗೂ ಕೂಡ ಅದನ್ನೇ ತಿಳಿಸ್ತಾ ಇದೆ. ಅದು ಏನು ಅನ್ನುವಂಥದ್ದನ್ನು ನಾನು ಹೇಳ್ತೇನೆ. ಬರೀ ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರವೂ ಕೂಡ ತಿಳಿಸಿದೆ. ಯಾಕಂದರೆ ರಾಜ್ಯ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿ ಪರಿಹಾರ, ಬರ ಪರಿಹಾರ, ಈ ರೀತಿ ಅನೇಕ ಯೋಜನೆಗಳನ್ನು ನೀವು ಪಡ್ಕೊಳ್ತಾ ಇರ್ತೀರಿ. ಹಾಗಾಗಿ ಅದು ಕೂಡ ನಿಮಗೆ ಒದಗಿಸಿಕೊಡ್ತದೆ ಮಾಹಿತಿಯನ್ನು. ಸೊ ಅದು ಏನು ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಈಗ 21ನೇ ಕಂತಿನ ಹಣಕ್ಕಾಗಿ 20,000 ಕೋಟಿಯಷ್ಟು ಹಣವನ್ನು ಖರ್ಚು ವೆಚ್ಚ ಮಾಡಬೇಕಾಗಿರತ್ತೆ. ಸೊ ಅದರಲ್ಲಿ ಈಗ 10 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿದ್ರೆ ಅಂದರೆ ಅಂದ ಬಳಿಕ 20,000 ಕೋಟಿಯಷ್ಟು ಹಣ ಬೇಕಾಗತ್ತೆ. ಸೊ ಅಷ್ಟು ದುಡ್ಡನ್ನು ಈಗ ಕೇಂದ್ರ ಸರ್ಕಾರ ಇದಕ್ಕೋಸ್ಕರ ಮೀಸಲಿಟ್ಟು ದುಡ್ಡನ್ನು ಜಮಾ ಮಾಡ್ತಾ ಇದೆ. ಇನ್ನೇನು ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ದರೆ ನಿಮಗೆ ಜಮಾ ಆಗುತ್ತೆ. 20ನೇ ಕಂತಿನವರೆಗೂ ಕೂಡ ಯಾವುದೇ ತಾಂತ್ರಿಕ ದೋಷ ಇಲ್ಲ. ಅಥವಾ ಈ ತಿಂಗಳು ಜಮಾ ಮಾಡ್ತೀವಿ, ಈ ವಾರದಲ್ಲಿ ಜಮಾ ಮಾಡ್ತೀವಿ, ಇವಾಗ ಜಮಾ ಮಾಡ್ತೀವಿ, ನಾಳೆ ಜಮಾ ಮಾಡ್ತೀವಿ, ಈ ರೀತಿ ಯಾವುದೇ ರೀತಿಯಾದಂತಹ ಹೇಳಿಕೆಗಳನ್ನು ಕೊಡೋದಿಲ್ಲ. ಡೇಟನ್ನು ಫಿಕ್ಸ್ ಮಾಡ್ತಾರೆ. ಮೊದಲು ತಿಂಗಳು ಫಿಕ್ಸ್ ಮಾಡ್ತಾರೆ, ತದನಂತರ ಆ ತಿಂಗಳಲ್ಲಿ ಡೇಟನ್ನು ಫಿಕ್ಸ್ ಮಾಡ್ಕೊಳ್ತಾರೆ. ಆ ದಿನದಂದು ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಒದಗಿಸಿಕೊಡುವಂತಹ ಕೆಲಸ ಕೇಂದ್ರ ಸರ್ಕಾರ ಮಾಡುತ್ತೆ. ಹೌದು, ಇದು ನಿಮ್ಮ ಗಮನದಲ್ಲಿರಬೇಕು. ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಇಲ್ಲಿ ಆಗೋದಿಲ್ಲ. 10 ಕೋಟಿ ಫಲಾನುಭವಿಗಳಿರ್ತಾರೆ, ಆದರೂ ಸಹಿತ ತಾಂತ್ರಿಕ ದೋಷ ಆಗೋದಿಲ್ಲ. ಕೇವಲ 4-5 ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗಿರುತ್ತೆ. ಸೊ ಇದರ ಬಗ್ಗೆ ಕಾಯಬೇಕಾ, ಇವತ್ತು ಜಮಾ ಆಗುತ್ತೆ, ನಾಳೆ ಜಮಾ ಆಗುತ್ತೆ ಅಂತ ಕಾಯ್ತಾ ಕೊಂಡಿರುವಂತಹ ಅವಶ್ಯಕತೆ ಇಲ್ಲ. 4 ತಿಂಗಳಿಗೊಮ್ಮೆ 2,000, ವಾರ್ಷಿಕವಾಗಿ 6,000 ದುಡ್ಡು ಜಮಾ ಆಗುವಂಥದ್ದು.
ಇನ್ನು ಸ್ನೇಹಿತರೆ, ಇಲ್ಲಿ ಬಿಹಾರ ರಾಜ್ಯದಲ್ಲಿ 3,000 ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ನಿಮಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಯಾಕಪ್ಪ ಅಂದರೆ ಅಲ್ಲಿರ್ತಕ್ಕಂತಹ ಎಲೆಕ್ಷನ್, ಹೌದು, ಈಗಾಗಲೇ ನಮ್ಮ ಯೋಜನೆಯಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳು ಹೇಗಿದಾವೋ ಅಲ್ಲಿ ಕೂಡ ಬಿಹಾರದ NDA ಸರ್ಕಾರ ಎಲೆಕ್ಷನ್ಗಿಂತ ಮುಂಚಿತವಾಗಿ ಒಂದು ಘೋಷಣೆಯನ್ನು ಮಾಡ್ತದೆ. ಅದೇ ರೀತಿಯಾಗಿ ಅದಕ್ಕೆ PM ಅವರೇ ಸ್ವತಃ ಘೋಷಣೆ ಮಾಡಿರ್ತಾರೆ. ನಾವೀಗಾಗಲೇ PM Kisan ಯೋಜನೆಯಲ್ಲಿ 2,000 ದುಡ್ಡನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೇನೆ ಈಗ ಬಿಹಾರದ NDA ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೇ ಆದರೆ 1,000ವನ್ನು ಸೇರಿಸಿ ಟೋಟಲ್ 3,000 ದುಡ್ಡನ್ನು ನಾವು ನಿಮಗೆ ಒದಗಿಸಿ ಕೊಡ್ತೇವೆ. ಟೋಟಲ್ 3,000 ದುಡ್ಡನ್ನು ನೀವು ಪಡ್ಕೊಳ್ಬಹುದು ರೈತರು ಅಂತ ಇಲ್ಲಿ ಒಂದು ಘೋಷಣೆಯನ್ನು ಮಾಡ್ತಾರೆ. ಸೊ ಅದರಂತೆ ಈಗ NDA ಸರ್ಕಾರ ಅಧಿಕಾರಕ್ಕೆ ಬಂದಾಗಿದೆ. ಅದು ಕೂಡ 1,000 ಕೊಡುತ್ತೆ. ಈ ಕಡೆ ಕೇಂದ್ರ ಸರ್ಕಾರ 1,000 ಕೊಡುತ್ತೆ, 2,000 ಕೊಡುತ್ತೆ. ಟೋಟಲ್ 3,000, ವಾರ್ಷಿಕವಾಗಿ 9,000 ದುಡ್ಡನ್ನು ಬಿಹಾರದ ರೈತರು ಪಡ್ಕೊಳ್ತೀರಿ. ಬಿಹಾರದ ರೈತರಿಗೆ 3,000ದಂತೆ 9,000 ವಾರ್ಷಿಕವಾಗಿ ದುಡ್ಡನ್ನು ಅಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಕೂಡಿಸಿ ಕೊಡುತ್ತೆ. ನಮ್ಮ ರಾಜ್ಯ ಸರ್ಕಾರವು ಕೂಡ ಕೊಡಬಹುದು ರೈತರಿಗೆ, ಆದರೆ ಇಲ್ಲಿರ್ತಕ್ಕಂತಹ ಗ್ಯಾರಂಟಿ ಯೋಜನೆಗಳನ್ನೇ ಸರಿಯಾಗಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಆರ್ಥಿಕ ಹೊರೆ ಬಿದ್ದುಬಿಟ್ಟಿದೆ. ಯೋಜನೆಗಳನ್ನು ಕೊಡಬೇಕು, ಅದಕ್ಕೆ ಹಿತಮಿತ ಇರಬೇಕಂತಾರಲ್ವ, ಅದನ್ನು ಇಲ್ಲಿ ಸರ್ಕಾರ ತಲೆಯಲ್ಲಿ ಹಾಕೊಳ್ಳಿಲ್ಲ. ಒಟ್ಟಾರೆಯಾಗಿ ಅಧಿಕಾರಕ್ಕೆ ಬರೋದಕ್ಕೆ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ರು. ಈ ಗ್ಯಾರಂಟಿ ಯೋಜನೆಗಳಿಂದ ಈ ರೀತಿ ಪರಿಸ್ಥಿತಿ ಬಂದುಬಿಟ್ಟಿದೆ. ಇದು ನಿಮಗೆ ಗೊತ್ತಿದೆ, ಇದರ ಬಗ್ಗೆ ಏನು ಹೆಚ್ಚಾಗಿ ಮಾತನಾಡುವಂತಹ ಅವಶ್ಯಕತೆ ಇಲ್ಲ. ಇನ್ನು ಸ್ನೇಹಿತರೆ, ಇದರ ಬಗ್ಗೆ ಕ್ಲಾರಿಟಿ ಸಿಕ್ಕಿದರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತ್ಯವಶ್ಯಕ ಆಗಿಬಿಟ್ಟಿದೆ. ಹೌದು, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ರೆ ಮಾತ್ರ ನಿಮಗೆ PM Kisan, Fasal Bima ಯೋಜನೆ, ಬೆಳೆ ಹಾನಿ ಪರಿಹಾರ, ಬರ ಹಾನಿ ಪರಿಹಾರ, ಇನ್ನಿತರ ರೈತರಿಗೆ ಸಂಬಂಧಪಟ್ಟಂತಹ ಸೌಲಭ್ಯಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಅಲ್ಲಿವರೆಗೂ ಕೂಡ ನಿಮಗೆ ಇವುಗಳಷ್ಟೇ ಅಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳನ್ನು ಕೂಡ ನೀವು ಪ್ರೊಟೆಕ್ಟ್ನಲ್ಲಿ ನಿಮ್ಮ ಹೆಸರಲ್ಲೇ ಉಳಿಸ್ಕೊಳ್ಬೇಕು. ಇನ್ನು ಯಾವನೋ ಬಂದು ಮಾರಾಟ ಮಾಡ್ಬೋದು, ಮಧ್ಯವರ್ತಿಯಾಗಿ ನಿಮ್ಮ ಆಸ್ತಿಯನ್ನು ಮತ್ತೊಬ್ಬರಿಗೆ ಮಾರಾಟ ಮಾಡೋದು, ಈ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ. ಒಂದು ವೇಳೆ ಲಿಂಕ್ ಮಾಡಿಸ್ಕೊಳ್ಳಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಮ ಆಸ್ತಿಯನ್ನು ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ತಾನೆ. ಆವಾಗ ನೀವು ಕೋರ್ಟ್ ಕಚೇರಿ ಅಂತ ನಿಮ್ಮ ಆಸ್ತಿಗಳಿಗೆ ನೀವೇ ಪರದಾಡಬೇಕಾಗತ್ತೆ. ಇದೆಲ್ಲವೂ ಬೇಡ ಅಂದರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು. ಅಲ್ಲಿ ಹೋಗಿ ಅಂದರೆ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ, ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ, ಹಾಗೆ ಹೋಗಬೇಡಿ. ಆಧಾರ್ ಕಾರ್ಡು, ಪಹಣಿ, 2 ಪಾಸ್ಪೋರ್ಟ್ ಸೈಜ್ ಫೋಟೋ, 1 ಮೊಬೈಲ್ ಸಂಖ್ಯೆ, ಇವುಗಳನ್ನು ತೆಗೆದುಕೊಂಡು ಹೋಗಿ ಲಿಂಕ್ ಮಾಡಿಸಿ ಕೊಡ್ತಾರೆ. ಸೊ ಖಂಡಿತವಾಗ್ಲೂ ಈ ಕೆಲಸ ನೀವು ಮಾಡಲೇಬೇಕಾಗಿರ್ತಕ್ಕಂಥದ್ದು. ನಿಮ್ಮ ಆಸ್ತಿ ಪಾಸ್ತಿಗೋಸ್ಕರ ಆದರೂ ಇದನ್ನು ಮಾಡಿ, ಓಕೆನಾ? ಈ ವಿಷಯವನ್ನು ನಾನು ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಶಿವನ ಲಿಸನ್ ಕಬಾಯ್ ಬಿಡಿ ಫ್ರೆಂಡ್ಸ್.